ನಮಸ್ಕಾರ ಸ್ನೇಹಿತರೆ, ಪಿಂಚಣಿದಾರರಿಗೆ ಅದರಲ್ಲಿ ಹಿರಿಯ ನಾಗರಿಕರು ಬಂದ್ರು, ಅಂಗವಿಕಲರು ಬಂದ್ರು, ವಿಧವಾ ಮಹಿಳೆಯರು ಕೂಡ ಬಂದ್ರು. ಸೊ ಈ ಎಲ್ಲ ಪಿಂಚಣಿದಾರರಿಗೆ ಅಕ್ಟೋಬರ್ ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಸೊ ಇದೊಂದು ಕಡೆ ಆದ್ರೆ ಪಿಂಚಣಿ ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗೆ ಅದರ ಜೊತೆಗೆ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇರುವಂತದ್ದು. ಹಾಗಾದ್ರೆ ಹಿರಿಯ ನಾಗರಿಕರಿಗೆ ಯಾವ ರೀತಿಯಾಗಿ ಹೆಚ್ಚು ಎಷ್ಟು ಹೆಚ್ಚಳ ಆಗ್ತಾ ಇದೆ, ವಿಧವಾ ಮಹಿಳೆಯರಿಗೆ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಇದರಲ್ಲಿ ಕೇಂದ್ರ ಸರ್ಕಾರ ಎಷ್ಟು ಹೆಚ್ಚಳ ಮಾಡಿದೆ, ರಾಜ್ಯ ಸರ್ಕಾರ ಎಷ್ಟು ಹೆಚ್ಚಳ ಮಾಡಿದೆ, ಅದೇ ರೀತಿಯಾಗಿ ಗೃಹಲಕ್ಷ್ಮಿಯರಿಗೆ ಸುಮಾರು ಐದು ಲಕ್ಷದವರೆಗೂ ಕೂಡ ದುಡ್ಡು ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಈ ಐದು ಲಕ್ಷದವರೆಗೂ ಕೂಡ ದುಡ್ಡನ್ನ ಹೇಗೆ ಪಡ್ಕೊಳ್ಳೋದು, ಸೊ ಪ್ರತಿಯೊಂದು ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಹಿರಿಯ ನಾಗರಿಕರು, ವಿಧವಾ ಮಹಿಳೆಯರು, ಅಂಗವಿಕಲರು ತಪ್ಪದೆ ಈ ಒಂದು ವಿಡಿಯೋನ ನೋಡಿ. ಹಿಂದಿನ ತಿಂಗಳಲ್ಲಿ ಏನಾದ್ರೂ ನಿಮಗೆ ದುಡ್ಡು ಸರಿಯಾಗಿ ಜಮಾ ಆಗಿರ್ಲಿಲ್ಲ ಅಂದ್ರೆ ಅದಕ್ಕೂ ಕೂಡ ಪರಿಹಾರ ಇದೆ. ಸೊ ಹಾಗಾದ್ರೆ ನೀವು ಏನ್ ಮಾಡಿದ್ರೆ ನಿಮ್ಗೆ ಮತ್ತೆ ದುಡ್ಡು ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ಪ್ರತಿಯೊಂದು ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಅದ್ರ ಬಗ್ಗೆ ನಾವು ಮೊದಲು ನೋಡೋಣ. ಅದರಲ್ಲಿ ಹಿರಿಯ ನಾಗರಿಕರಿಗೂ ಕೂಡ ಹೆಚ್ಚಳ ಆಗ್ತಾ ಇದೆ, ವಿಧವಾ ಮಹಿಳೆಯರಿಗೂ ಕೂಡ ಹೆಚ್ಚಳ ಆಗ್ತಾ ಇದೆ. ಹಿರಿಯ ನಾಗರಿಕರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಹೆಚ್ಚಳ ಆಗ್ತಾ ಇದ್ರೆ, ವಿಧವಾ ಮಹಿಳೆಯರಿಗೆ ನಮ್ಮ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಆಗ್ತಾ ಇದೆ. ಇನ್ನು ವಿಧವಾ ಮಹಿಳೆಯರಿಗೆ ಎಷ್ಟು ಹೆಚ್ಚಳ ಆಗ್ತಾ ಇದೆ ಮತ್ತು ಹಿರಿಯ ನಾಗರಿಕರಿಗೆ ಎಷ್ಟು ಹೆಚ್ಚಳ ಆಗ್ತಾ ಇದೆ ಅಂದ್ರೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಹೆಚ್ಚಳ ಆಗುತ್ತೆ. ಹಾಗಾದ್ರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹೆಚ್ಚಳ ಆಗಿದೆ, ಬೇರೆ ಬೇರೆ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಎಷ್ಟು ಹೆಚ್ಚಳ ಆಗಿದೆ ಅಂತ ನಾವು ನೋಡೋದಾದ್ರೆ, ಇಲ್ಲಿ ಪಿಂಚಣಿದಾರರಿಗೆ ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಒಂಬತ್ನೂರಕ್ಕೆ ಇದ್ದಿದ್ದ ಪಿಂಚಣಿ ಎರಡು ಸಾವಿರದ ಎರಡು ನೂರಕ್ಕೆ ಏರಿಕೆ ಆಗತ್ತೆ. ಉತ್ತರ ಪ್ರದೇಶದಲ್ಲಿ ಐದ್ನೂರರಿಂದ ಹದಿನೈದು ನೂರು ಅಂದ್ರೆ ಒಂದು ಸಾವಿರದ ಐದ್ನೂರಕ್ಕೆ ಏರಿಕೆ ಆಗತ್ತೆ. ಬಿಹಾರಕ್ಕೆ ಆರ್ನೂರರಿಂದ ಎರಡು ಸಾವಿರಕ್ಕೆ ಏರಿಕೆ ಆಗುತ್ತೆ. ಮಹಾರಾಷ್ಟ್ರಕ್ಕೆ ಎಂಟ್ನೂರರಿಂದ ಎರಡು ಸಾವಿರಕ್ಕೆ ಏರಿಕೆ ಆಗುತ್ತೆ. ಹರಿಯಾಣಕ್ಕೆ ಒಂದು ಸಾವಿರದ ಎರಡ್ನೂರರಿಂದ ಎರಡು ಸಾವಿರದ ಐದ್ನೂರಕ್ಕೆ ಏರಿಕೆ ಆಗುತ್ತೆ. ಉತ್ತರ ಮಧ್ಯಪ್ರದೇಶಕ್ಕೆ ಒಂದು ಸಾವಿರದಿಂದ ಮೂರು ಸಾವಿರದವರೆಗೆ ಹೆಚ್ಚಳ ಆಗುತ್ತೆ. ರಾಜಸ್ಥಾನಕ್ಕೆ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐದ್ ಐದ್ನೂರವರೆಗೂ ಕೂಡ ಏರಿಕೆ ಆಗುವಂತದ್ದು. ಈ ರೀತಿ ನಿಮಗೆ ಆ ರಾಜ್ಯ ವೈಸು ಪಿಂಚಣಿಯನ್ನ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡಲಾಗಿದ್ದು, ನಮ್ಮ ರಾಜ್ಯಕ್ಕೆ ಎಂಟ್ನೂರರಿಂದ ಒಂಬತ್ನೂರರಿಂದ ಎರಡ್ ಸಾವಿರದ ಎರಡ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಇಷ್ಟರೊಳಗೆ ಎಷ್ಟು ಬೇಕಾದ್ರೂ ಕೂಡ ನಿಮಗೆ ಜಮಾ ಆಗಬಹುದು. ಇನ್ನು ಅಂಗವಿಕಲರು ಕೂಡ ಕೇಳಬಹುದು, ನೀವು ಕೂಡ ನಮಗೆ ಎಷ್ಟು ಹೆಚ್ಚಳ ಆಗುತ್ತೆ ಅಂತ. ನಿಮಗೆ ಹಾಗಿರೋದಿಲ್ಲ, ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಾಗತ್ತೆ. ಅಂದ್ರೆ ಒಬ್ಬರಿಗೆ ಒಂದು ಕೈ ಇರ್ಲಿಲ್ಲ ಅಂದ್ರೆ ಅವರಿಗೆ ಒಂದು ಸಾವಿರ ಜಮಾ ಆಗ್ತಾ ಇದೆ ಅಂತ ಅನ್ಕೊಳ್ಳಿ. ಇನ್ನು ಒಬ್ಬರಿಗೆ ಎರಡೂ ಕೈಗಳು ಇರೋದಿಲ್ಲ, ಅವರಿಗೆ ಹದಿನೈದು ನೂರು, ಎರಡು ಸಾವಿರ, ಹೀಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಜಮಾ ಆಗ್ತಿರತ್ತೆ. ಸೊ ಅದನ್ನ ನೀವು ತಿಳ್ಕೊಳ್ಬೇಕಷ್ಟೇ. ಇನ್ನು ವಿಧವಾ ಮಹಿಳೆಯರು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು? ಈಗ ಬಹಳಷ್ಟು ಜನ ವಿಧವಾ ಮಹಿಳೆಯರು ಕೂಡ ಕಮೆಂಟ್ ಮಾಡಿದ್ರು, ನಾವು ಪಿಂಚಣಿಯನ್ನ ಹೇಗೆ ಅರ್ಜಿ ಹಾಕ್ಬೇಕು, ಡಾಕ್ಯುಮೆಂಟ್ಸ್ ಏನ್ ಬೇಕು, ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಅದ್ರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ಇನ್ನು ರಾಜ್ಯ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ಹಿರಿಯ ನಾಗರಿಕರ ಸಭೆಯಲ್ಲಿ ಒಂದು ಅಪ್ಡೇಟ್ ಕೊಟ್ಟರು ಸಿಎಂ ಅವರು ಸುತ್ತ. ಎರಡ್ ಸಾವಿರದ ಇಪ್ಪತ್ತೈದು ಸಾಲು ಮುಗಿದು ಮುಗಿದರ ಒಳಗಾಗಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಮುಗಿಯುವುದರ ಒಳಗಾಗಿ ನಾವು ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದೀವಿ. ಕಳೆದ ಎರಡು ವರ್ಷದಿಂದ ಹೆಚ್ಚಳ ಮಾಡ್ಬೇಕಂತ ಅನ್ಕೊಂಡಿದೀವಿ, ಹೆಚ್ಚಳ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಕಾರಣಾಂತರಗಳಿಂದ, ಆದ್ರೆ ಈಗ ಹೆಚ್ಚಳ ಮಾಡ್ತೀವಿ ಅಂತ ಸ್ಪಷ್ಟನೆ ಒಂದನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಹೆಚ್ಚಳ ಮಾಡದ್ದೇ ಆದ್ರೆ ಎಷ್ಟು ಹೆಚ್ಚಳ ಮಾಡ್ತಾರೆ ಅಂದ್ರೆ ಒಂಬತ್ನೂರರಿಂದ ಎರಡ್ ಸಾವಿರವರೆಗೂ ಕೂಡ ಮಾಡಬಹುದು. ಆದ್ರೆ ರಾಜ್ಯ ಸರ್ಕಾರ ಈ ಒಂದು ಹೇಳಿಕೆಯನ್ನ ಕೊಟ್ಟಿದೆ, ಇನ್ನು ಮಾಡಿಲ್ಲ, ಅತಿ ಶೀಘ್ರದಲ್ಲಿ ಹೆಚ್ಚಳ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರನು ಕೂಡ ಅತಿ ಶೀಘ್ರದಲ್ಲಿ ಹೆಚ್ಚಳ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಒಳಗಾಗಿ ನಿಮಗೆ ಪಿಂಚಣಿಯನ್ನ ಹೆಚ್ಚಳ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸೊ ಎಷ್ಟು ಹೆಚ್ಚಳ ಮಾಡ್ತಾರೋ ಅದು ಹೇಳಿದ್ದಾರೆ ಏಳರಿಂದ ಎಂಟು ಪರ್ಸೆಂಟ್ ಅಂತ. ನಿಮಗೆ ಹೆಚ್ಚಳ ಆದ ಮೇಲೆ ನಿಮಗೆ ಜಮಾ ಆಗುತ್ತವ ಕಮೆಂಟ್ ಮಾಡಿ ತಿಳಿಸಿ. ಈಗಂತೂ ಅಕ್ಟೋಬರ್ ತಿಂಗಳ ಹಣ ಬರ್ತಾ ಇದೆ, ನಿಮ್ಮ ಬ್ಯಾಂಕ್ ಅಕೌಂಟ್ ಗಳನ್ನ ಚೆಕ್ ಮಾಡಿ. ಈ ಹಿಂದೆನೂ ಕೂಡ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಿದ್ರು. ಸೊ ಅದಕ್ಕೆ ಕಾರಣಗಳು ಕೂಡ ಇದಾವೆ. ಯಾಕಂದ್ರೆ ಯಾರು ಮನೆಯಲ್ಲಿ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಪಿಂಚಣಿಯನ್ನ ಅಕೌಂಟ್ಗೆ ಜಮಾ ಮಾಡ್ಕೊಳ್ತಾರೆ. ತದನಂತರ ಮರಣ ಉತ್ತಾರ ತೆಗೆದುಕೊಂಡು ಬ್ಯಾಂಕ್ ನಲ್ಲಿ ಇರ್ತಕ್ಕಂತಹ ದುಡ್ಡನ್ನ ತೆಗೆದುಕೊಳ್ತಾರೆ, ಹೀಗ್ ಮಾಡ್ತಾರೆ. ಹಾಗಾಗಿ ಸರ್ಕಾರ ಎಚ್ಚರಿಕೆಯನ್ನು ವಹಿಸಿಕೊಂಡು ಯಾರು ತೀರಿ ಹೋಗಿದ್ದಾರೆ ಅವರಿಗೆ ಗೃಹಲಕ್ಷ್ಮಿ ಕೂಡ ಹೋಗೋದಿಲ್ಲ. ಯಾರು ತೀರಿ ಹೋಗಿದ್ದಾರೆ ಮುಖ್ಯಸ್ಥೆಯಲ್ಲಾಗಿರ್ಲಿ ಅಥವಾ ಹಿರಿಯರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ ಅಂಗವಿಕಲರಾಗಿರ್ಲಿ ಅವರ ಕುಟುಂಬದವರಿಗೆ ಒಟ್ಟಾರೆಯಾಗಿ ಇಂತಹ ಯೋಜನೆಗಳು ಸಿಗೋದಿಲ್ಲ. ಯಾಕಂದ್ರೆ ಅವ್ರಿದ್ದಾಗ ಅವ್ರಿಗೆ ಸಿಗುತ್ತಿರತ್ತೆ, ನಿಮಗೆ ಯಾಕೆ ಕೊಡ್ಬೇಕು ಸರ್ಕಾರ ಅಂತ ಸರ್ಕಾರ ಏನ್ ಮಾಡುತ್ತೆ, ಇಂತಹ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡ್ಕೊಂಡು ಯಾರು ಶ್ರೀಮಂತರಿದ್ದಾರೆ ಅವರಿಗೂ ಕೂಡ ದುಡ್ಡು ಹೋಗಲ್ದ ಹಾಗೆ ಮಾಡಿದ್ದಾರೆ. ಬಹಳಷ್ಟು ಕಡೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ತೆಗೆದುಹಾಕಲಾಗಿದೆ. ಅದರಲ್ಲಿ ನೀವು ಕೂಡ ಆಗಿರಬಹುದು ಅಥವಾ ಆಗದೇ ಇರಬಹುದು. ನೀವು ಎಲಿಜಿಬಲ್ ಇದ್ರು ಒಟ್ಟಾರೆಯಾಗಿ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನ, ಅಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ನೀವೇನ್ ಮಾಡ್ಬೇಕಾಗತ್ತೆ, ಸಬ್ಮಿಟ್ ಮಾಡ್ಬೇಕಾಗತ್ತೆ. ಎಲ್ಲಿ ಅಂದ್ರೆ ನಿಮ್ಮ ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ಗೆ ಹೋಗಿ ನೀವೇ ಖುದ್ದಾಗಿ ಹೋದ್ರೆ ಮತ್ತಷ್ಟು ಒಳ್ಳೇದು, ಬೆಟರ್ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮನ್ನೇ ನೋಡಿ ಲೈಫ್ ಪ್ರೂಫ್ ಆಗಿ ಅವ್ರು ಕನ್ಫರ್ಮ್ ಮಾಡ್ಕೊಂಡು ನಿಮಗೆ ಮೇಲಧಿಕಾರಿಗಳಿಗೆ ಕಳುಹಿಸಿ ಮತ್ತೆ ದುಡ್ಡನ್ನ ಜಮಾ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಪ್ಪ ನಮಗ್ ಹೋಗ್ಲಿಕ್ಕೆ ಆಗೋದಿಲ್ಲ, ನಮಗ್ ಕೈ ಕಾಲು ಆಡೋದಿಲ್ಲ, ನಮಗೆ ವಯಸ್ಸಾಗಿದೆ ಅಥವಾ ಅಂಗವಿಕಲರಿದೀವಿ ಅಂತ ನೀವು ಹೇಳಿದ್ದೆ ಆದ್ರೆ ನಿಮ್ಮ ಮನೆಯ ಕುಟುಂಬದವರನ್ನ ಕಳುಹಿಸಿ ವಿಡಿಯೋ ಕಾಲ್ ನ ಮುಖಾಂತರ ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನ ಕನ್ಫರ್ಮ್ ಮಾಡ್ಬೇಕು. ಕನ್ಫರ್ಮ್ ಮಾಡಿದ್ರೆ ಮಾತ್ರ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಮೇಲಧಿಕಾರಿಗಳಿಗೆ ಮಾಹಿತಿಯನ್ನ ಕಳಿಸಿ ನಿಮಗೆ ಮತ್ತೆ ದುಡ್ಡನ್ನ ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಬಹಳಷ್ಟು ಫಲಾನುಭವಿಗಳಾಗಿದೆ. ಹೀಗಾಗಿ ನೀವು ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡೋದು ಅತಿ ಅವಶ್ಯಕ. ಯಾಕಂದ್ರೆ ಬಹಳಷ್ಟು ಸುಳ್ಳು ಡಾಕ್ಯುಮೆಂಟ್ಸ್ ಗಳಿಂದ ಪಿಂಚಣಿ ಪಡೆಯೋದಾಗಿರ್ಲಿ, ಗೃಹಲಕ್ಷ್ಮಿ ಪಡೆಯೋದಾಗಿರ್ಲಿ, ಅಥವಾ ತೀರಿ ಹೋಗಿದ್ರು ಪಡೆಯೋದಾಗಿರ್ಲಿ, ಶ್ರೀಮಂತರಿದ್ರು ಪಡೆಯೋದಾಗಿರ್ಲಿ, ಈ ರೀತಿ ಬಹಳಷ್ಟು ಕಡೆ ನಡೀತಾ ಇದೆ. ಹಾಗಾಗಿ ಸರ್ಕಾರ ಎಚ್ಚರಿಕೆಯನ್ನ ವಹಿಸ್ಕೊಂಡು ಡಾಕ್ಯುಮೆಂಟ್ಸ್ ಗಳನ್ನ ಎಷ್ಟೋ ವರ್ಷದಿಂದ ಆಗಿರಲಿಲ್ಲ ವೆರಿಫಿಕೇಶನ್ ಮತ್ತೆ ಮತ್ತೆ ಮಾಡಿ, ಯಾಕಂದ್ರೆ ಹಣ ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ, ದುಡ್ಡು ಸಾಲಿಲ್ಲ ಅಂದ್ರೆ ಈ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಸ್ಬೇಕಾಗತ್ತೆ. ಹಾಗಾಗಿ ಇದನ್ನ ಮಾಡಿಸಿ ದುಡ್ಡು ಸರಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಸರಿಯಾಗಿ ಸರ್ಕಾರಕ್ಕೆ ಲಾಸ್ ಆಗದ ಹಾಗೆ ಮಾಡ್ಕೊಂಡು ಈಗ ದುಡ್ಡನ್ನ ಜಮಾ ಮಾಡ್ತಾ ಇದ್ದಾರೆ. ಹೀಗೆ ನೀವು ದುಡ್ಡನ್ನ ಪಡ್ಕೊಳ್ಬೇಕಂದ್ರೆ ಲೈಫ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಬೇಕು. ಸೊ ಪಿಂಚಣಿ ಬಗ್ಗೆ ಆಯ್ತಂದ್ರೆ, ಇನ್ನು ವಿಧವಾ ಮಹಿಳೆಯರು ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ ಕೇಳಿ, ಏನೇನ್ ಡಾಕ್ಯುಮೆಂಟ್ಸ್ ಗಳು ಬೇಕಾಗತ್ತೆ, ಎಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೇಕಂತ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಮೊದಲನೇದಾಗಿ ಪತಿಯ ಮರಣ ಪ್ರಮಾಣ ಪತ್ರ ಬೇಕಾಗತ್ತೆ. ಪತಿಯದ ಯಾರು ಪತಿಯರಿರ್ತಾರೆ ಅವರ ಒಂದು ಮರಣ ಪ್ರಮಾಣ ಪತ್ರ ಬೇಕು. ಆಧಾರ್ ಕಾರ್ಡ್ ಬೇಕಾಗತ್ತೆ, ಇದು ಆಧಾರ್ ಕಾರ್ಡ್ ನಿಮ್ದು. ರೇಷನ್ ಕಾರ್ಡ್ ಬೇಕಾಗತ್ತೆ. ಅದೇ ರೀತಿಯಾಗಿ ವೋಟರ್ I D ಕೂಡ ನಿಮ್ದು ಬೇಕಾಗತ್ತೆ. ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ, ಅಕೌಂಟ್ಗೆ ದುಡ್ಡು ಜಮಾ ಆಗ್ಬೇಕಲ್ವಾ. ಮತ್ತು ವಯಸ್ಸಿನ ಪ್ರಮಾಣ ಪತ್ರ ಬೇಕಾಗತ್ತೆ. ಅಂದ್ರೆ ಯಾವ್ದಾದ್ರು ಎಲ್ ಸಿಗಳಾಗಿರ್ಲಿ, ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಿರ್ಲಿ ತೆಗೆದುಕೊಳ್ಳಬಹುದು ನೀವು. ಕನ್ಫರ್ಮ್ ಆಗತ್ತೆ ಅವರಿಗೆ ವಯಸ್ಸು ಇಷ್ಟಿದೆ ಅಂತ ಹೇಳ್ಬಿಟ್ಟು. ಆಧಾರ್ ಕಾರ್ಡ್ ನೋಡಿದ್ರೆ ವಯಸ್ಸು ಹೆಚ್ಚ ಕಡಿಮೆ ಆಗಿರುತ್ತೆ, ಹಾಗಾಗಿ ನಿಮ್ದು ವಯಸ್ಸು ಒಂದೇ ತರ ಇರಬೇಕು ಆಧಾರ್ ಕಾರ್ಡ್ ನಲ್ಲಿ. ಮತ್ತೆ ನಿಮ್ದು ಎಲ್ ಸಿ ಆಗಿರ್ಲಿ, ಯಾವ್ದಾದ್ರು ಮಾರ್ಕ್ಸ್ ಕಾರ್ಡ್ ಆಗಿರ್ಲಿ, ಈ ರೀತಿ ಒಂದೇ ವಯಸ್ಸಾಗಿರ್ಬೇಕು. ಇನ್ನು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ, ಕಾಸ್ಟ್ ಇನ್ಕಮ್ ಬೇಕಾಗುತ್ತೆ. ವಾರ್ಷಿಕ ಆದಾಯ ಎಷ್ಟಿದೆ ಅಂತ ನೋಡ್ತಾರೆ, ಜಾತಿ ಕೂಡ ನೋಡ್ತಾರೆ. ಇನ್ನು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗತ್ತೆ. ಅದೇ ರೀತಿಯಾಗಿ ಮೊಬೈಲ್ ಸಂಖ್ಯೆ ಕೂಡ ಬೇಕಾಗುತ್ತೆ. ಮೊಬೈಲ್ ಸಂಖ್ಯೆ ಆಧಾರ್ ಕಾರ್ಡ್ಗೆ ಮತ್ತು ಬ್ಯಾಂಕ್ ಪಾಸ್ಬುಕ್ಗೆ ಲಿಂಕ್ ಆಗಿರ್ಬೇಕು, ಒಂದೇ ಮೊಬೈಲ್ ನಂಬರ್ ಆಗಿರ್ಬೇಕು. ಇನ್ನು ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಇರ್ಬೇಕಾಗತ್ತೆ. ಯಾಕಂದ್ರೆ ನೀವು ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ವಾಸವಾಗಿದ್ರಿ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಆಗ್ಬೇಕು. ಅಥವಾ ನೀವು ಇನ್ ಯಾವ್ದೋ ರಾಜ್ಯದಲ್ಲಿ ಇದ್ರಿ, ಅಲ್ಲೇ ಒಂದು ನೀವು ಅಪ್ಲೈ ಮಾಡ್ಬೇಕಂದ್ರೂ ನೀವು ವಾಸಸ್ಥಳ ಪ್ರಮಾಣ ಪತ್ರ ಬೇಕೇ ಬೇಕು. ಇಲ್ಲೇ ವಾಸ ನಿವಾಸಿವಾಗಿದ್ರಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಕನ್ಫರ್ಮ್ ಆಗ್ಬೇಕಲ್ವಾ, ಅದಕ್ಕೋಸ್ಕರ ಕೇಳ್ತಾರೆ. ಇನ್ನು ನಾಡ ಕಚೇರಿಗೆ ಹೋಗಿ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು ಇನ್ಮೇಲಿಂದ. ಅಂದ್ರೆ ನಾಡ ಕಚೇರಿಗೆ ಹೋಗಿ ನೀವು ಒಂದು ಅಪ್ಲಿಕೇಶನ್ ಹಾಕೊಂಡು ಪಿಂಚಣಿಯನ್ನ ಪಡ್ಕೊಳ್ತಾ ಹೋಗ್ಬೋದು. ಇಷ್ಟು ಮಾಡಿದ್ರೆ ನಿಮಗೆ ಪಿಂಚಣಿ ಯೋಜನೆಯಲ್ಲಿ ಫಲಾನುಭವಿಗಳಾಗ್ತಾರೆ. ಸೊ ಇದನ್ನ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿದೀನಿ. ಇನ್ನು ಇದನ್ನ ಹೊರತು ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು, ಹಾಗೆ ಫಾಲೋ ಕೂಡ ಮಾಡಬಹುದು. ಅಲ್ಲಿ ಕೂಡ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಸ್ನೇಹಿತರಿದ್ದಾರೆ. ಸೊ ನೀವು ಕೂಡ ಅದರಲ್ಲಿ ಒಬ್ಬರಾಗ್ಬೋದು. ಈ ಒಂದು ವಿಷಯವನ್ನ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಶೇರ್ ಮಾಡುವಂತಹ ಜವಾಬ್ದಾರಿ ನಿಮ್ಮದು. ಇನ್ನು ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿ ಸಿಗ್ತಾ ಇದೆ. ಸೊ ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ ಸ್ನೇಹಿತರ. ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿ ಹೇಗೆ ಸಿಗ್ತಾ ಇದೆ ಅಂದ್ರೆ, ಗೃಹಲಕ್ಷ್ಮಿ ಸಂಘಗಳ ಮುಖಾಂತರ ಒಂದು ಲಕ್ಷನಾದ್ರೂ ಕನ್ಫರ್ಮ್ ಸಿಗುವಂತಹ ಸಾಧ್ಯತೆ ಇದೆ. ಹೌದು, ಐದು ಲಕ್ಷ ರೂಪಾಯಿ ಡೌಟು, ಆದ್ರೆ ಒಂದು ಲಕ್ಷ ರೂಪಾಯಿ ಮೊದಲು ಕೊಡ್ತಾರೆ. ಅದನ್ನ ನೀವು ಸರಿಯಾಗಿ ತುಂಬ್ತಾ ಹೋದ್ರೆ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಅದನ್ನ ಸರಿಯಾಗಿ ತುಂಬಿದ್ರೆ ಮೂರು ಲಕ್ಷ, ಹೀಗೆ ಐದು ಲಕ್ಷದವರೆಗೂ ಕೂಡ ನಿಮಗೆ ಸಾಲ ಸೌಲಭ್ಯ ಸಿಗುವಂತದ್ದು. ಈ ಗೃಹಲಕ್ಷ್ಮಿ ಸಂಘಗಳು ಅತಿ ಶೀಘ್ರದಲ್ಲಿ ಪ್ರಾರಂಭವಾಗಲಿತ್ತು. ಇದಕ್ಕೆ ಅಪ್ಲೈ ಏನು ಮಾಡಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ, ಅದಕ್ಕಂದ್ರೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬಿಟ್ಟಿಲ್ಲ. ಹಾಗಾಗಿ ಗೃಹಲಕ್ಷ್ಮಿ ಸಂಘಗಳಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಇದನ್ನ ನಾವು ಲಾಂಚ್ ಮಾಡ್ತಾ ಇದೀವಿ. ಮೊದಲು ಒಂದು ಐದು ಜಿಲ್ಲೆಗಳಲ್ಲಿ ಪ್ರಯತ್ನ ಮಾಡ್ತೀವಿ, ಅಲ್ಲಿ ಸರಿಯಾಗಿ ನಡೆದಿದ್ದೆ ಆದ್ರೆ ಮತ್ತೆ ಐದು ಜಿಲ್ಲೆಗಳಲ್ಲಿ, ಹೀಗೆ ಒಂದೊಂದು ಒಂದೊಂದು ಸ- ಕೆಲವೊಂದಿಷ್ಟು ಜಿಲ್ಲೆಗಳ ವೈಸು ಪ್ರತಿಯೊಂದು ರ- ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ ಅಲ್ಲದೆ ಪ್ರತಿಯೊಂದು ತಾಲೂಕು ಅಲ್ಲದೆ ಪ್ರತಿಯೊಂದು ಗ್ರಾಮ ಮೂಲೆ ಮೂಲೆಯಲ್ಲಿ ಕೂಡ ಗೃಹಲಕ್ಷ್ಮಿ ಸಂಘಗಳು ಸಿಗುವ ಹಾಗೆ ಮಾಡಿಕೊಡ್ತೀವಿ. ಯಾಕಂದ್ರೆ ಈ ಸಂಘಗಳಿಂದ ಮತ್ತಷ್ಟು ಬೆನಿಫಿಟ್ ಸಿಗತ್ತೆ ಎಲ್ಲ ಜನತೆಗೆ. ಯಾಕಂದ್ರೆ ಕಡಿಮೆ ಬಡ್ಡಿಯಲ್ಲಿ ನಾವು ಸಾಲವನ್ನ ಕೊಡ್ತೀವಿ, ಅತಿ ಕಡಿಮೆ ಬಡ್ಡಿಯನ್ನ ಕೊಟ್ಟು ಅವರು ಸಾಲವನ್ನ ತೀರಿಸಬಹುದಂತ ಇಲ್ಲಿ ಸರ್ಕಾರ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ನಿಮಗೆ ಇದರಿಂದ ಬೆನಿಫಿಟ್ ಸಿಗ್ತಾ ಇದೆ ಅಂದ್ರೆ ಕಮೆಂಟ್ ಮಾಡಿ ಗೃಹಲಕ್ಷ್ಮಿ ಅಂತ. ಅಂದ್ರೆ ಈ ಲಾಂಚ್ ಆಗ್ಬೇಕಾ ಬೇಡವಾ ಅಂತ ಅನ್ನೋದ್ರ ಬಗ್ಗೆ ಅನಿಸಿಕೆ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ. ಸೊ ಈ ಒಂದು ವಿಷಯ ಇತ್ತು, ತಿಳಿಸಿದೀನಿ. ಅದರ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೇನ್ ನಾವು ರಿಲೀಸ್ ಮಾಡ್ತಾ ಇದೀವಿ ಅಂದ್ರೆ ಲಾಂಚ್ ಮಾಡ್ತಾ ಇದೀವಿ, ಈ ಜಿಲ್ಲೆಗಳಲ್ಲಿ ಮೊದಲು ಬಿಡ್ತೀವಿ ಅಂತ ಹಿಂಗೆ ಏನಾದ್ರು ಕೊಟ್ರೆ ನೀವು ಎಲ್ಲಿ ಅಪ್ಲೈ ಮಾಡಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಆ ರೀತಿ ಇನ್ಫಾರ್ಮೇಶನ್ ಬಂದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.